Hi guys, welcome back to my YouTube channel. This is me Mishal. ಇವತ್ತು ನಾನು ಏನೋ daily vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಟೈಮು ಲೆವೆನ್ ಟ್ವೆಂಟಿ ಆಗಿದೆ, ಹನ್ನೊಂದು ಇಪ್ಪತ್ತಾಗಿದೆ. ಇವಾಗ ಕೆಲಸ ಎಲ್ಲ ಆಯಿತು. ಮಾಜ್ ಎಂದ್ರೆ ಆ ಕಡೆ ಬುಡು ತಿಂಗ ಹಾಕಣ ಬುಡು. ಇಲ್ಲಿ ಮಾಜ್ ನಾನು ಟ್ರೈಪೋಡ್ಗೆ ಇಟ್ಟು ಹೊಡಿತಾ ಇದ್ದಾನೆ. ಮಾಜ್ ಬಿಡು. ಮತ್ತು ಇವತ್ತು ಬೆಳಗ್ಗೆನೇ ಸ್ವಲ್ಪ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕಿತ್ತು, ಮಾಡಿದೆ. ಶಾರ್ಟ್ ವ್ಲಾಗ್, ಸೊ ಅಷ್ಟೇನು ಕೆಲಸ ಇರಲಿಲ್ಲ. ಅದೊಂದು ಎಡಿಟ್ ಮಾಡಿ ಅದೊಂದು ಅಪ್ಲೋಡ್ ಮಾಡಿಬಿಟ್ಟೆ. ಇವಾಗ ಲೆವೆನ್ ಟ್ವೆಂಟಿ ಆಗಿದೆ, ಹನ್ನೊಂದು ಇಪ್ಪತ್ತಾಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಮಾಡಿದೆ ಅಂತ ಅರ್ಥ, ಇಲ್ಲಾಂದರೆ ನನಗೆ ಫುಲ್ಲು ಲೇಸಿನೆಸ್, ವ್ಲಾಗ್ ಸ್ಟಾರ್ಟೇ ಮಾಡೋದಿಲ್ಲ ನಾನು. ಸೊ ಹಾಗೇ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಕೆಲಸ ಎಲ್ಲ ಆಯಿತು, ಅಷ್ಟೆಲ್ಲ ಆಯಿತು. ನಾಷ್ಟೆಲ್ಲ ಆಗಿ ಬೆಳಿಗ್ಗೆ ಎಂತ ನಾಷ್ಟಕ್ಕೆ ದೋಸೆ ಮಾಡಿದ್ದೆ. ದೋಸೆ ಮತ್ತು ಎಂತ ಕಾಬೂಲ್ ಕಡಲೆ ಇದೆಯಲ್ಲ, ಅದರದ್ದು ಸಾಂಬಾರಿತ್ತು. ಸೊ ಇವಾಗ ಮಧ್ಯಾಹ್ನಕ್ಕೆ ಎಂತಾದರೂ ಚಿಕನ್ ಕರಿ, ಚಿಕನ್ ಸಾಂಬಾರು ಎಂತಾದರೂ ಮಾಡಬೇಕು, ನೋಡಬೇಕು. ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತೇನೆ, ಕೆಲಸ ಎಲ್ಲ ಮಾಡಿ ಮುಗಿಸಿದಷ್ಟೇ. ಮಾಡಿ ಮುಗಿಸಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಾಜ್ ಮತ್ತು ರಿಲ ಇಬ್ಬರು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಮಾಜ್ ನಾ ಟ್ರೈಪೋಡ್ ಇಟ್ಟು ವ್ಲಾಗ್ ಮಾಡ್ತಾ ಇದ್ದೇನೆ. ಮಾಜ್ ಟ್ರೈಪೋಡು ಕಂಡ್ರೆ ಬಿಡುವುದಿಲ್ಲ, ಸೊ ಅವನಿಗೆ ಸ್ವಲ್ಪ ಆಟ ಆಡೋದು ಅಲ್ಲಿ ಹಾಕಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್, subscribe ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಯಾರು ನೋಡ್ತಿದ್ದೀರಾ, thank you so much ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ಗೆ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಓಕೆ, ಹಾಂ, ಇವಾಗ ರಿಲನ್ಗೆ ವಾಟರ್ ಮೆಲನ್ ಬೇಕಂತ ಕೇಳಿದರು ಕಲ್ಲಂಗಡಿ. ಸೊ ನಾನು ಹಾಗೆ ಒಂದು ಅವಳಿಗೆ ಕಟ್ ಮಾಡಿ ಕೊಟ್ಟು ಹಾಗೆ ಅಂತ ಕ್ಯಾಂಡಿ ಮಾಡಿಡುವ ಅಂತ ಬಂದಿದ್ದೇನೆ. ನಾನು ಈ ಥರನೇ ಏನೋ ಕ ವಾಟರ್ ಮೆಲನ್ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಹೀಗೆ ಫ್ರೂಟ್ಸ್ ಜ್ಯೂಸ್ ಎಲ್ಲ ಇದ್ದರೆ ಹೀಗೆ ಕ್ಯಾಂಡಿ ಮಾಡಿ ಮಕ್ಕಳಿಗೆ ಕೊಡ್ತೇನೆ. ಮಕ್ಕಳಿಗೆ ಹೆಲ್ತಿ ಕೂಡ ಒಳ್ಳೆಯದು. ಮತ್ತು ಹೊರಗಡೆಯಿಂದ ಎಲ್ಲ ಮಾರ್ಕೊಂಡು ಬರ್ತಾರಲ್ಲ, ಅದಷ್ಟು ಏನು ಟೇಸ್ಟ್ ಕೂಡ ಇರೋದಿಲ್ಲ, ಹೆಲ್ತಿ ಕೂಡ ಅಷ್ಟು ಒಳ್ಳೆಯದಿರೋದಿಲ್ಲ. ಸೊ ನಾನು ಹೀಗೇ ಮಾಡಿ ಮಕ್ಕಳಿಗೆ ಕೊಡ್ತಾ ಇರ್ತೇನೆ. ಇದು ನಾನು ಮೀಶೋದಿಂದ ತರಿಸಿದ್ದು ಈ ಕ್ಯಾಂಡಿ ಮೇಕರು. ಇದರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಬೇಕಾದವ್ರು ಚೆಕ್ಔಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಕ್ವಾಲಿಟಿ ಕೂಡ ಬಂದಿದೆ. ಇದಕ್ಕೆ ನಾವು ಜ್ಯೂಸ್ ಹಾಕಿ ಒಂದು ನೀವು ಮಾರ್ನಿಂಗ್ ಇಡೋದಾದರೆ ಒಂದಿನ ಫುಲ್ ಇಡಬೇಕು, ಆಗ ಫ್ರೀಸ್ ಆಗ್ತದೆ. ತುಂಬ ಫಾಸ್ಟ್ ಇದ್ದರೆ ನಿಮಗೆ ಮಾರ್ನಿಂಗ್ ಇಟ್ಟರೆ ನೈಟೇ ನಿಮಗೆ ಐಸ್ ಕ್ಯಾಂಡಿ ಸಿಗ್ತದೆ. ಸೊ ನಾ ಇದು ಫ್ರೀಝರಲ್ಲಿ ಇಡ್ತೇನೆ, ಮತ್ತು ನಾನು ನೆಕ್ಸ್ಟ್ ಡೇಗೆ ಇದು ಮಕ್ಕಳಿಗೆ ಕೊಡ್ತೇನೆ. ಸೊ ಗೈಸ್, ಮಾಜಿಗೆ ಉಂಟಲ್ಲ ಎಂಥ ಟ್ರೈಪೋಡ್ ಕಂಡ್ರೆ ಅವನಿಗೆ ಎಂಥ ಒಂದು ಆಟ ಆಡೋದಂತ ಆಗೋದೇನ, ಮೇಲೆ ಕೆಳಗೆ ಮಾಡಲಿಕ್ಕೆಲ್ಲ ಆಗ್ತದಲ್ಲ ಇದು. ಸೊ ಇದರಲ್ಲಿ ಆಟ ಆಡ್ತಾನೆ. ನನಗೆ ಹಾಗೆ ಟ್ರೈಪೋಡ್ ಇಟ್ಟು ಕರೆಕ್ಟ್ ವ್ಲಾಗೇ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಟ್ರೈಪೋಡ್ ಇಟ್ಟರೆ ಕರೆಕ್ಟ್ ಆ್ಯಂಗಲ್ ಎಲ್ಲ ನಾವು ಎಲ್ಲಿಗೆ ಇಟ್ಟರೆ ಅದು ಕರೆಕ್ಟ್ ಆ್ಯಂಗಲ್ ಬರ್ತದೆ. ಈ ಕೈಯಲ್ಲಿ ಇಟ್ಕೊಂಡು ಮಾಡಿದರೆ ಕೈ ನೋವು ಕೂಡ ಬರ್ತದೆ, ಆಗೋದೇ ಇಲ್ಲ ವ್ಲಾಗ್ ಮಾಡಲಿಕ್ಕೆ. ಅದಕ್ಕೆ ನಾನು ಸ್ವಲ್ಪ ಟ್ರೈಪೋಡ್ ಇಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ ಅಂತ ಬಂದರೆ ಆಗೋದೇ ಇಲ್ಲ. ಈ ಮಾಸ್ ಬಿಡೋದಿಲ್ಲ, ಮಾಸ್ ಮಲಗಿದರೆ ಮಾತ್ರ ನನಗೆ ಟ್ರೈಪೋಡ್ ಇಟ್ಟು ವ್ಲಾಗ್ ಮಾಡಲಿಕ್ಕೆ ಆಗ್ತದೆ.
ಒಂದು ತುಂಡು ಮಾಡಿಟ್ಟಿದ್ದಾನೆ. ಇನ್ನು ಇದು ಹೋದರೆ ಇದರ ಗತಿ ಅಷ್ಟೇ, ಮತ್ತು ನಾನು ಬೇರೆ ತರಿಸ್ಬೇಕು. ಸೊ ಹಾಗೆ ಇದನ್ನೊಂದು ಎತ್ತಿಡುವ ಅಂತ. ಸೊ ಇದು ನಾನು ಮೇಲೆ ಇಟ್ಟು ಬರ್ತೇನೆ. ಓಕೆ, ಕಿಚನಲ್ಲಿ ಇಟ್ಕೊಳ್ತೇನೆ ಟ್ರೈಪೋಡು. ಸ್ವಲ್ಪ ಮೆಸ್ಸಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಅಂದರೆ ಯಾವುದು ಕೂಡ ಕೆಳಗೆ ಇಡಲಿಕ್ಕೆ ಬಿಡುವುದಿಲ್ಲ ಮಾಜು. ಇವತ್ತಿಬ್ಬರು ಕೂಡ ಇದ್ದಾರೆ, ಮಾಜ್ ರಿಲಾ ರಿಲಾ ಕೂಡ ಇವತ್ತು ಲೀವ್ ಹಾಕಿ ಹಾಕಿದ್ದಾಳೆ. ಸೊ ಇವತ್ತು ಇಬ್ಬರು ಕೂಡ ಇದ್ದಾರೆ. ಇಬ್ಬರು ಮನೆಯಲ್ಲಿದ್ದರೆ ಉಂಟಲ್ಲ, ನನಗೆ ವ್ಲಾಗ್ ಮಾಡಲಿಕ್ಕೂ ಆಗೋದಿಲ್ಲ, ಕೆಲಸ ಮಾಡಲಿಕ್ಕೂ ಆಗೋದಿಲ್ಲ. ಇಬ್ಬರದ್ದು ಗಲಾಟೆನೇ ಆಗ್ತಿರ್ತದೆ. ಮಾಜ್ ತುಂಬ ಉಪದ್ರ ಕೊಡ್ತಾನೆ ರಿಲನಿಗೆ ಇವಾಗ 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 ತುಂಬ ಉಪದ್ರ ಕೊಡ್ತಾನೆ, ಬರಲಿಕ್ಕೆ ಬಿಡುವುದಿಲ್ಲ, ಎಂತ ಮಾಡಲಿಕ್ಕೆ ಬಿಡುವುದಿಲ್ಲ, ತುಂಬ ಉಪದ್ರ ಕೊಡ್ತಾ ಇರ್ತಾನೆ ಅವಳಿಗೆ. ನಾನುಂಟಲ್ಲ ಫಸ್ಟ್ ಟೈಮು ಇದು ಫಸ್ಟ್ ಟೈಮ್ ಟ್ರೈಪೋಡ್ ತರಿಸಿದಾಗ ಇದೆಲ್ಲ ನಾನು ನನಗೆ ಜಾಸ್ತಿ ಅಭ್ಯಾಸ ಅಂತ ಗೊತ್ತುಂಟಾ, ನಾನು ಯಾವ ತರಿಸಿದ್ದು ಇದೆಲ್ಲ ಇಟ್ಕೊಳ್ಳೋದಿಲ್ಲ. ನಾನು ಅದು ಅದರದ್ದು ಕವರೆಲ್ಲ ಇರ್ತದಲ್ಲ ಅದೆಲ್ಲ ಇಟ್ಕೊಳ್ಳೋದಿಲ್ಲ, ಅದೆಲ್ಲ ತೆಗೆದು ಬಿಸಾಡ್ತೇನೆ. ಆದರೆ ಈ ಟೈಮು ಆ ಥರ ಮಿಸ್ಟೇಕ್ ಮಾಡಲಿಲ್ಲ. ಯಾಕಂದರೆ ಇದು ಈ ಇದೆಲ್ಲ ತೆಗೆದು ಬಿಸಾಡಿದರೆ ನಮಗೆ ಎತ್ತಿಡಲಿಕ್ಕೆ ಆಗೋದಿಲ್ಲಲ್ಲ, ಬೇಗ ಹಾಳಾಗ್ತದೆ, ಬೇಗ ಹಾಳಾಗ್ತದೆ. ಅದಕ್ಕೆ ನಾನು ಇದರಲ್ಲಿ ಹಾಕಿ ಇಡ್ತೇನೆ, ಮಾಸ್ ಬಿಡುವುದಿಲ್ಲಲ್ಲ, ಅದಕ್ಕೆ ನಾನು ಸಪ್ರೇಟ್ ಇಡುವುದಿಲ್ಲ, ಎಲ್ಲ ತೆಗೆದು ಇಡುವುದಿಲ್ಲ, ಇದಕ್ಕೆಲ್ಲ ಹಾಕಿ ಇಡ್ತೇನೆ. ಕಿಚನಿದೊಂದು ಎಷ್ಟು ಕೆಲಸ ಮಾಡಿದರೂ ಮುಗಿಯುವುದಂತಲೇ ಇಲ್ಲ. ಈಗ ಜಸ್ಟ್ ಇವಾಗಷ್ಟೇ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಮತ್ತೆ ಹಾಗೇನೆ ಪಾತ್ರೆ ಎಲ್ಲ ಆಯಿತು. ಕಿಚನಲ್ಲಿ ಪಾತ್ರೆ ಎಂತಾದರೂ ಆಗಬಾರ್ದು ಅಂತ ಹೇಳಿದರೆ ಓಕೆ, ಎಂತ ತಿನ್ಲಿಕ್ಕೆ ಕೂಡ ಹೋಗ್ಬಾರ್ದು, ಹಾಗೇನೆ ಕೂತ್ಕೊಳ್ಬೇಕು. ಈಗ ಇಲ್ಲಿ ಇಬ್ಬರದ್ದು ಕೂಡ ಜಗಳ ಆಗ್ತಿದೆ. ಎಂದ್ರೆ ಎಂದ್ರೆ ಜಂಡಲೆ ಗಲಾಟೆ ಎಂದ್ರೆ ಹಾಂ ಮಾಸ ತೋರಿಸ್ಲಿಕ್ಕೆ ಗೊತ್ತಿಲ್ಲ ಅವನಿಗೆ, ಬಟ್ಟೆ ಹಾಕ್ಲಿಲ್ಲ ನಾನು. ಇಬ್ರಿಗೆ ಗಲಾಟೆ ಆಗ್ತಿದೆ ಅಂದ್ರೆ ಬಾ. ಹಾಂ, ಮಕ್ಕಳು ಮನೆಯಲ್ಲಿದ್ದರೆ ನಮಗೆ ಪುರ್ಸೊತ್ತಂತಲೇ ಇರೋದಿಲ್ಲ. ಸೊ ಇವಾಗ ಮ್ಯಾಗಿ ಬೇಕಂತ ಆಟ ಮಾಡ್ತಿದ್ದಾರೆ ಇಬ್ಬರು ಕೂಡ. ಹಾಗೆ ಮ್ಯಾಗಿ ಮಾಡಿಕೊಡುವ ಅಂತ ಬಂದಿದ್ದೇನೆ. ಸ್ವಲ್ಪ ಕೂಡ ರೆಸ್ಟ್ ಮಾಡಲಿಕ್ಕೇ ಇಲ್ಲ, ಎಂತ ಆದರೂ ಒಂದು ಕೆಲಸ ಮಾಡ್ತಾನೇ ಇರಬೇಕು. ಹಾಗೆ ರಿಲಾನಿಗೆ ಸ್ಕೂಲ್ಗೆ ಲೀವೆಲ್ಲ ಇದ್ದರೆ ಅವಳು ಎಂತ ಊಟ ಮಾಡೋದಿಲ್ಲ, ಜಸ್ಟ್ ಮ್ಯಾಗಿ ತಿಂಡಿ ಅಂತ ಹೀಗೇ ಇಬ್ಬರು ಕೂಡ ಮಾಡ್ತಿರ್ತಾರೆ. ಸೊ ಇವಾಗ ಮ್ಯಾಗಿ ಮಾಡುವ ಅಂತ ಬಂದಿದ್ದೇನೆ. ಹಾಗೆ ಅನ್ನ ಕೂಡ ಇಟ್ಟಿದ್ದೇನೆ, ರೈಸ್ ಕುಕ್ಕರಲ್ಲಿದೆ. ನಾನು ರೈಸ್ ಕುಕ್ಕರಲ್ಲೇ ಅನ್ನ ಮಾಡ್ತೇನೆ. ನಿಮಗೆ ಗೊತ್ತಿರ್ಬೋದು, ನಾನು ತುಂಬ ಸಲ ಹೇಳಿದ್ದೇನೆ, ರೈಸ್ ಕುಕ್ಕರಲ್ಲಿ ಮಾಡಿದರೆ ಸ್ವಲ್ಪ ಟೈಮ್ ಸೇವಿಂಗ್ ಆಗ್ತದೆ, ಗ್ಯಾಸ್ ಸೇವಿಂಗ್ ಕೂಡ ಆಗ್ತದೆ. ಸೊ ರೈಸ್ ಕುಕ್ಕರಲ್ಲೇ ಮಾಡ್ತೇನೆ ನಾನು. ಮುಂಚೆಲ್ಲ ನಾನು ಕುಕ್ಕರಲ್ಲಿ ಮಾಡ್ತಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ನನಗೆ ಸೂಟ್ ಆಗ್ತಿತ್ತು. ಅದು ಕೂಡ ತುಂಬ ಚೆನ್ನಾಗಿ ನಾನು ಅದು ಅನ್ನ ತುಂಬ ಚೆನ್ನಾಗಿ ಬರ್ತಾಯಿತ್ತು.
ಬಂದಿತ್ತು. ಸೊ ಹಾಗೆ ಪಾರ್ಸಲ ತೆಕ್ಕೊಂಡು ಹೋಗ್ತಾ ಇದ್ದೇನೆ. ಮಾಜೊಬ್ಬನೇ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ನೋಡುವ ಏನು ಮಾಡ್ತಿದ್ದಾನೆ ಅಂತ. ಓಕೆ, ಹಾಂ, ಇವಾಗ ಚಿಕನ್ ಕರಿ ಪ್ರಿಪೇರ್ ಮಾಡುವಂತ ಕಿಚನಿಗೆ ಬಂದಿದ್ದೇನೆ. ತುಂಬ ಸಿಂಪಲಾಗಿ ಮಾಡ್ತಿದ್ದೇನೆ. ಹಾಗೆ ನಿಮ್ಮ ಹತ್ರ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ. ಹಾಗೆ ಮಾಸ್ ಕೂಡ ತುಂಬ ಬೊಬ್ಬೆ ಹಾಕ್ತಿದ್ದ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ವಾಯ್ಸ್ ಓವರ್ ಕೊಟ್ಟರು ಕೂಡ ಇಲ್ಲಿ ಹೊರಗಡೆ ತುಂಬ ಡಿಸ್ಟರ್ಬೆನ್ಸ್ ಇದೆ, ಫ್ಲ್ಯಾಟ್ ಎಲ್ಲ ಗೊತ್ತಿರ್ತದೆ, ಏನಾದರೂ ಯಾರೋ ಯಾರೊಬ್ಬರಾದರೂ ಏನಾದರೂ ಕೆಲಸ ಮಾಡ್ತಿರ್ತಾರೆ. ಇವಾಗ ಚಿಕನ್ ಕರಿ ಪ್ರಿಪೇರ್ ಆಗಿದೆ. ತುಂಬ ಸಿಂಪಲಾಗಿ ಮಾಡಿದೆ ನಾನು. ಚಿಕನ್ ಕರಿ ಎಲ್ಲ ಪ್ರಿಪೇರ್ ಮಾಡುವಾಗ ಮಾಡಿ ಬರುವಾಗ ಆಲ್ಮೋಸ್ಟ್ ಸಿಕ್ಸ್ ಫೋರ್ಟಿ ಫೈವ್ ಏನಾಗಿತ್ತು. ಮತ್ತು ಸ್ವಲ್ಪ ಹೊತ್ತಾಗಿ ಮಕ್ಕಳೊಟ್ಟಿಗೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಮತ್ತು ನಾನು ಒಂದು ಏಯ್ಟ್ ಓ ಕ್ಲಾಕ್ ಆಗುವಾಗ ಊಟ ಮಾಡ್ತೇನೆ. ಏಯ್ಟ್ ಓ ಕ್ಲಾಕ್ ಏಯ್ಟ್ ತರ್ಟಿ ಏನೋ ಆಗುವಾಗ ನಾನು ಊಟ ಮಾಡ್ತೇನೆ. ಬೇಗ ನಾನು ಊಟ ಮಾಡೋದು, ಬೇಗ ಊಟ ಮಾಡಿದರೆ ಒಳ್ಳೆಯದು ಕೂಡ, ಬೇಗ ಡೈಜೆಸ್ಟ್ ಆಗ್ತದೆ ಕೂಡ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.